ಅದನ್ನ ಈಗ ಅದೇ ಇನ್ವೆಸ್ಟಿಗೇಷನ್ is going on. ಈಗಲೇ ನಾನು ಪೂರಾ ಡೀಟೇಲ್ಸ್ ಡಿಸ್ಕ್ಲೋಸ್ ಮಾಡೋದು ಬೇಡ. ಅದನ್ನು ಕೂಡ ಅಷ್ಟೇ ಪ್ರೊಆಕ್ಟಿವ್ ಆಗಿ ನಮ್ಮ KSISF ಅವರು ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ಕೇಸಸ್ನ ಮಾಡಿರೋದು. ಅದರಲ್ಲಿ ಏನಾಗುತ್ತೆ, ಬಾಳೆ ದಿಂಡನ್ನು ಕೆಳಗಡೆಗೆ ತೂತ ಮಾಡಿಬಿಟ್ಟು ಗಾಂಜಾ ಪ್ಯಾಕೆಟ್ಸ್ ಒಂದು 4 ಪ್ಯಾಕೆಟ್ ಇಟ್ಟಿರ್ತಾರೆ. ಆಮೇಲೆ ಈ ಸಿಗರೇಟ್ನಲ್ಲಿ ಕೂಡ ಒಳಗಡೆ ಏನು ಟೊಬ್ಯಾಕೊ ಇರುತ್ತೆ ಅದನ್ನು ತೆಗೆದು ಗಾಂಜಾನ ಫಿಕ್ಸ್ ಅಂದರೆ ಗಾಂಜಾನ ಸ್ಟಫ್ ಮಾಡಿಬಿಟ್ಟು ಆಲ್ಮೋಸ್ಟ್ ಒಂದು 40ರಿಂದ 50 ಆ ರೀತಿ ಸಿಗರೇಟ್ಸ್ನ ಮಾಡಿರ್ತಾರೆ. ಸೊ ಡೆಫಿನೆಟ್ಲಿ ಈಗಾಗಲೇ ನಾವು ಒಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಸೊ ಎಲ್ಲಿಂದ ತೊಗೊಂಬಂದರು, ಟ್ರಾನ್ಸಾಕ್ಷನ್ಸ್ ಏನಾಯಿತು, ಏನು ಎತ್ತ ಅಂತಂದು will be taking very strict action against.
ಒಂದು ಪ್ರಕರಣದಲ್ಲಿ ಸಿಬ್ಬಂದಿ ಸಿಕ್ಕಾಕೊಳ್ತಾನೆ, ಇನ್ನೊಂದು ಪ್ರಕರಣದಲ್ಲಿ ಆಟೋ ಡ್ರೈವರ್ ತಂದು ಇಟ್ಟು ಹೋಗ್ತಾನೆ.
ಹೌದು,
ಅದ್ರ ನಂತರ ಏನಾಗಿಲ್ಲ ಸರ್?
ಹಾಂ, ನೋ ನಂತರ ಆಗ್ತಾ ಇದೆ.
ಆಟೋ ಡ್ರೈವರ್
Once the investigation is complete ನಾವು ತಮಗೆ ಡಿಸ್ಕ್ಲೋಸ್ ಮಾಡ್ತೀವಿ. ಈಗ ಕುಂಸಿದಲ್ಲಿ ಏನಾಗ್ತದೆ, 45 ದಿನ ನೀವೇನು ಅಂದ್ಕೊಂಡ್ರೆ ಏನೂ ಆಗ್ತಾ ಇಲ್ಲ ಅಂತ ಅಂದ್ಕೊಂಡ್ರಿ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಭಾಳಷ್ಟು ಕೆಲಸ ಮಾಡ್ತಾ ಇರ್ತೀವಿ. ಒನ್ಸ್ ಕನ್ಕ್ಲೂಷನ್ ರೀಚ್ ಆದಮೇಲೆ ನಾನು ತಮಗೆ ಡೀಟೇಲ್ಸ್ನ ಹೇಳ್ತೀನಿ. ಅದ್ರದ್ದು ನಾನು I call and tell you. ಇಲ್ಲ, ಈಗ ಮೊನ್ನೆ ಅತೀಶ್ ಒಬ್ಬ ಸಿಬ್ಬಂದಿನೇ, ಒಬ್ಬರು SDA was involved. ನಮ್ಮ ಮೇಲಧಿಕಾರಿಗಳಾಗಲಿ ಅಥವಾ ಯಾರು ಟಾಪ್ ಬ್ರಾಸಸ್ ಇದ್ದಾರೆ, they also said no tolerance at all at any cost ಅಂತಂದು. ನಮ್ಮ ಇಲಾಖೆ ಅಧಿಕಾರಿಗಳಿಗೂ we also told there should be strict action ಅಂತಂದು ಹೇಳಿ. ಯಾರು SDA ಅದನ್ನು ಅವರ ಇನ್ನರ್ ವೇರ್ನಲ್ಲಿ ತೊಗೊಂಡು ಹೋಗ್ತಾ ಇದ್ರು ಅವ್ರನ್ನ ನಾವು ಹಿಡಿದ್ಬಿಟ್ಟು ಕೇಸ್ ಮಾಡಿಬಿಟ್ಟು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ. ಡೆಫಿನೆಟ್ಲಿ ಇದೇನಾಗ್ತದೆ, ಜೈಲ್ ಸಿಬ್ಬಂದಿಗಳು ಕೆಲವರು ಒಬ್ಬರು ಇಬ್ಬರು ಓಡಾಡುವಾಗ ಒಂದು 100 ಜನ ಕೆಲಸ ಮಾಡ್ತಿದ್ರಂತೆ, ಈ ರೀತಿ ಯಾರೋ ಒಬ್ಬರು ಇಬ್ಬರು ಇರ್ತಾರೆ ಮಿಸ್ಟೇಕ್ಸು, ಅಂಥವ್ರನ್ನೂ ಕೂಡ ಐಡೆಂಟಿಫಿಕೇಶನ್ ಮಾಡಿಕೊಂಡು ಅಂಥವ್ರ ವಿರುದ್ಧನೂ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡಿದ್ದೀವಿ.
ಇದು ಮೊದಲನೇ ಪ್ರಕರಣ ಅಲ್ಲ, ಸಾಕಷ್ಟು ಪ್ರಕರಣಗಳು ಈ ಥರ.
ಅಲ್ಲಿ ನಾನು ಇವರ ನಮ್ಮ ಚೀಫ್ ವಾರ್ಡನ್ ಅವ್ರಿಗೂ ತಿಳಿಸ್ತೀನಿ ಇದನ್ನು.
ಸರ್, ಈಗ
So with coordination let us take lot of action.
IP ಕ್ಯಾಮ್ರಾಸ್ಗಳು ಬಂದಿದಾವೆ ಈಗ. ನೀವು ಡಿಟೆಕ್ಟ್ ಎಲ್ಲ ಆಗುತ್ತೆ. ವಾಲಲ್ಲಿ ವಾಲ್ ಕಟ್ ಮಾಡಿಬಿಟ್ಟು ವಾಲ್ ಒಳಗಡೆ ತುಂಬಿಟ್ಟು ಕಾಂಪೌಂಡ್ ಇಂದ ಎಸೆತಾರೆ. ಲೈಬ್ರರಿ
ಅಲ್ಲ, ಇದು ನೀವು 1.5-2 ವರ್ಷದ ಹಳೇದು ಪ್ರಕರಣ ಹೇಳ್ತಿದ್ದೀರಿ.
ಕ್ಯಾಮ್ರಾಗಳೇ ಅಳವಡಿಸಿಲ್ಲ.
ಯಾವುದ್ರದ್ದು?
ಇಲ್ಲಿ ತನಕ ಕ್ಯಾಮ್ರಾ.
ನೋ, ಈಗ ಅಲ್ಲಿ ಸೆಕ್ಯೂರಿಟಿ ರಿವ್ಯೂ ಮೀಟಿಂಗ್ ಆಗುತ್ತೆ, ಅಂಥ ಮೀಟಿಂಗ್ನಲ್ಲೂ ಕೂಡ ನಾನು ಸಜೆಸ್ಟ್ ಮಾಡಿದ್ದೀನಿ. ಈಗ ರಂಗನಾಥ್ ಅಂತ ಯಾರು ಸೂಪರಿಂಟೆಂಡೆಂಟ್ ಬಂದಿದ್ದಾರೆ, so he is taking lot of proactive action. ಈಗ ಅವರ ಇನಿಷಿಯೇಟಿವ್ಸಿಂದನೇ ಈಗೇನು 2 ಪ್ರಕರಣ ಹೊರಗೆ ಬಂತು. ಅವ್ರು ಮಾಡಿಲ್ಲದೆ ಇದ್ದಿದ್ರೆ ನಿಮ್ಗೆ ಅದು ಗೊತ್ತೇ ಆಗ್ತಿರ್ಲಿಲ್ಲ. ಅವ್ರು ಪ್ರೊಆಕ್ಟಿವ್ ಆಗಿ ಕೇಸ್ ಮಾಡಿರೋದಕ್ಕೆ, ಅಂದರೆ ಹಿಡಿದಿರೋದಕ್ಕೆ ತಾನೇ ತಮ್ಗೆ ಗೊತ್ತಾಗಿದೆ. ಇಲ್ಲಿದ್ರೆ ಬರ್ತಾ ಇತ್ತು, ಅವ್ರು ಯಾರೋ ಕನ್ಸ್ಯೂಮ್ ಮಾಡ್ಕೋತಾ ಇದ್ರು, ಇನ್ನೊಂದೇನೋ ಆಗ್ತಾ ಇತ್ತು, ಹಂಗಾಗ್ಬಿಡ್ತಾ ಇತ್ತು. So it is because of the proactive action by the jail authorities only ನಿಮ್ಮ ಗಮನಕ್ಕೆ ಬಂದಿದೆ. ಸೊ ಅದು ನಾನು ವೀಡಿಯೋನು ತಮಗೆ ಶೇರ್ ಮಾಡಿದ್ದೀನಿ. 100% there will be no tolerance about all these drugs.